ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಸಣ್ಣ ಕೈಗಾರಿಕೆಗಳು ಜಿ ಡಿ ಪಿಗೆ ಬಹಳ ದೊಡ್ಡವಾದಂತಹ ಒಂದು ಕೊಡುಗೆಯನ್ನು ನೀಡ್ತಾ ಇದೆ. ಸೊ ಹಾಗಾಗಿ ಸಣ್ಣ ಉದ್ಯಮ ವಲಯದಲ್ಲಿ ಬಹಳ ಜನಪ್ರಿಯರಾಗಿರ್ತಂತಹ ಶ್ರೇಯಾನ್ಸ್ ಕುಮಾರ್ ಜೈನ್ ಅವರನ್ನ ಇವತ್ತು ಮಾತನಾಡ್ಸೋಣ. ಶ್ರೇಯಾನ್ಸ್ ಕುಮಾರ್ ಜೈನ್ ಅವರು ಸಣ್ಣ ಕೈಗಾರಿಕೆಗಳ ಒಕ್ಕೂಟವಾದ ಕಾಸಿಯಾದಲ್ಲಿ ಮಾಜಿ ಜಂಟಿ ಕಾರ್ಯದರ್ಶಿ ಆಗಿದ್ದವರು ಹಾಗೂ ಸಂಜಯ್ ಪಾಲಿಮರ್ಸ್ ಎಂಬಂತಹ ಒಂದು ಕಂಪನಿಯ ಸ್ಥಾಪಕರಾಗಿ ಕಳೆದ ಹಲವಾರು ದಶಕಗಳಿಂದ ಸಣ್ಣ ಮತ್ತು ಮಧ್ಯಮ ವಲಯದ ಉದ್ದಿಮೆಯಲ್ಲಿ ಸಾಕಷ್ಟು ಪರಿಣತಿಯನ್ನು ಪಡೆದಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಶ್ರೇಯಾನ್ಸ್ ಸರ್.
ನಮಸ್ಕಾರ ಸರ್.
ಅಂದ ಹಾಗೆ ತಮ್ಮ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡ್ಕೊಡ್ತೀರಾ ಅಂತಂದ್ರೆ, ನಿಮ್ಮ ಬಿಸ್ನೆಸ್ ಜರ್ನಿ ಹೇಗಾಯಿತು, ತಾವು ಮೂಲತಃ ಎಲ್ಲಿಯವರು, ಮತ್ತೆ ಈ ಸಣ್ಣ ಕೈಗಾರಿಕೆಗಳ ಬಗ್ಗೆ ಇಷ್ಟೊಂದು ರೀತಿಯ ಒಂದು ಆಸಕ್ತಿ ನಿಮ್ಗೆ ಹೇಗಾಯಿತು ಇತ್ಯಾದಿ ವಿಚಾರಗಳ ಬಗ್ಗೆ ಹೇಳಿದ್ರೆ ಮೊದಲು ನಿಮ್ಮ ಪರಿಚಯವನ್ನ ಹೇ ಮಾಡ್ಕೊಡ್ತೀರಾ ಅಂತ.
ಖಂಡಿತ ಸರ್. ನಿಜ ಹೇಳಬೇಕು ಅಂದರೆ ಇದು ನನ್ನ ಐವತ್ತನೇ ವರ್ಷ.
ಓ
ಸೊ ಈ ಕಾರ್ಯಕ್ರಮಕ್ಕೆ ತಾವು ಕರೆದಿದ್ದೀರಾ. ಸೊ ನನ್ನ ಐವತ್ತು ವರ್ಷದ ಕಥೆನ ಒಂದು ಸಣ್ಣದಾಗಿ ಹೇಳ್ತೀನಿ. ಹುಟ್ಟಿದ್ದು ಹಾಸನ, ಮಲೆನಾಡು.
ಹ್ಮ್ ಹ್ಮ್
ನಾನು ಏಳನೇ ಕ್ಲಾಸ್ವರೆಗೂ ಹಾಸನಲ್ಲಿ ಓದಿದ್ದೀನಿ.
ಓಕೆ.
ಅಲ್ಲಿ ನನ್ನ ಪ್ರೈಮರಿ ಎಲ್ಲ ಅಲ್ಲೇ ನಡೆದಿದ್ದು. ಎಲ್ಲ ಬಿ ಕ್ಲಾಸ್ ಅಥವಾ ಸಿ ಕ್ಲಾಸ್ ಸಿಟಿ ಅಂತ ಏನು ಹೇಳ್ತಾರೆ ಅದೇ ಥರ. ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಬೆಂಗಳೂರಿಗೆ ಬಂದೆ. ಇಲ್ಲಿ ಬಂದಾಗ it was a total transformation for me. ಇಲ್ಲಿಗೆ ಬಂದಾಗ ಒಂದು ಹೊಸ ದೇಶ ಏನೋ ನಾವು ನೋಡ್ದ ಬೆ ಒಂದು ಹಾಸನಿಂದ ಬಂದವ್ರಿಗೆ ಬೆಂಗಳೂರು ಒಂದು ಪಟ್ಟಣ ಇಲ್ಲಿ ಫುಲ್ ಟೋಟಲ್ ಚೇಂಜ್ ಅನ್ನಿಸ್ತು. ಅದೇ ಥರ ಬೆಂಗಳೂರಿಗೆ ಬಂದು ಇಲ್ಲೆಲ್ಲ ಒಂದು ಸೆಟ್ಲಾಗೋ ಅಷ್ಟೊತ್ತಿಗೆ ಮತ್ತೆ ನನ್ನ ಪಿ ಯು ಎಲ್ಲ ಬೆಂಗಳೂರಿನ ಎಸ್ ನಿಜಲಿಂಗಪ್ಪ ಕಾಲೇಜಲ್ಲಿ ಮಾಡಿದ್ದೀನಿ. ಹಾಗೆ ನನ್ನ ಗ್ರ್ಯಾಜುಯೇಷನ್ ಎಸ್ ನಿಜಲಿಂಗಪ್ಪದಲ್ಲಿ ಮಾಡಿದ್ದೀನಿ. ಮತ್ತು M B A M B A ಮಾಡಿದ್ದು ನಾನು ಅಲಯನ್ಸ್ ಬಿಸ್ನೆಸ್ ಅಕಾಡೆಮಿ ಅಂತ ಅಲ್ಲಿ M B A in marketing ಮಾಡಿದೆ ಸರ್.
ಹ್ಮ್ ಹ್ಮ್
ಅದಾದಮೇಲೆ ನಾನು ನೈನ್ಟೀನ್ ನೈಂಟಿ ಏಯ್ಟ್ ಅಷ್ಟೊತ್ತಿಗೆ ನನ್ನ ತಂದೆಯವರ ಪ್ಲಾಸ್ಟಿಕ್ ಉದ್ಯಮಕ್ಕೆ ಜೊತೆಗೆ ಸೇರಿದೆ. ನನ್ನ ತಂದೆ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಹಾಸನಲ್ಲಿ ಪ್ಲಾಸ್ಟಿಕ್ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದವರು. ಎಂಬತ್ನಾಲ್ಕರಲ್ಲಿ ಬೆಂಗಳೂರಿಗೆ ಬಂದರು. ಮತ್ತು ನಾನು ನೈಂಟಿ ಏಯ್ಟಲ್ಲಿ ಅವ್ರ ಜೊತೆ ಸೇರಿ ಒಂದು ಸಂಜಯ್ ಪಾಲಿಮರ್ಸ್ ಅಂತ ಒಂದು ಸಂಸ್ಥೆ ಶಾ ಶುರು ಮಾಡಿದೆ. ಅದಾದಮೇಲೆ I tried expanding into new avenues. ಅವರು ಅವ್ರದ್ದೇ ಆದ ಒಂದು ಬೇಸ್ ಇಟ್ಕೊಂಡು ಅವ್ರು ಮಾಡ್ತಾಯಿದ್ರು. ಹೊಸದಾಗಿ ನಾನು ಒಂದು ಮಾರ್ಕೆಟಿಂಗಲ್ಲಿ ಎಮ್ ಬಿ ಎ ಮಾಡಿದ್ದಂಥ ನಾನು ಏನು ಓದಿತ್ತು ಅದನ್ನೇ ಉಪಯೋಗಿಸ್ಕೊಂಡು ಇವತ್ತು ಭಾರತದಲ್ಲಿ ಎಷ್ಟು ಬಸ್ ಬಾಡಿ ಇಂಡಸ್ಟ್ರಿ ಇದೆ ಅಷ್ಟರೊಳಗೂ ನಾವು ಸಂಜಯ್ ಪಾಲಿಮರ್ಸಿಂದ ಸಪ್ಲೈ ಮಾಡ್ತೀವಿ. ಇವತ್ತು ಬಸ್ ಬಾಡಿ ಇಂಡಸ್ಟ್ರಿಗೆ ಏನಾದರೂ ಪ್ಲಾಸ್ಟಿಕ್ ಎಕ್ಸ್ಟ್ರೂಷನ್ಸ್ ಬೇಕು ಅಂದರೆ ಪೂರಾ ಇಂಡಿಯಾದಲ್ಲಿರುವಂಥ ಎಷ್ಟು ಬಸ್ ಬಾಡಿ ಬಿಲ್ಡರ್ಸ್ ಇದ್ದಾರೆ, ಒ ಇ ಎಮ್ಗಳು, ಎಲ್ಲರಿಗೂ first preference is Sanjay Polymers sir. ಇದು ನನ್ನ ವ್ಯಾವಹಾರಿಕ ಜರ್ನಿ. ಹಾಗೆ ನಾನು ನನ್ನ ಸ್ನೇಹಿತರುಗಳ ಜೊತೆ ಸೇರಿಕೊಂಡು ಎರಡು ಸಾವಿರದ ಹದಿನಾರರಲ್ಲಿ ಕೌಶಲ್ಯಾಭಿವೃದ್ಧಿ ಕಡೆಗೆ ಒಂದು ಒಲವು ತೋರಿಸಿ ಅಲ್ಲಿ ಒಂದು ಗ್ರಾಮಿಕ ಸೊಸೈಟಿ ಅಂತ ಒಂದು ಎನ್ ಜಿ ಒ ಮಾಡಿದ್ದೀವಿ. ಅದು ನಡೆಸ್ಕೊಂಡು ಅಲ್ಲಿ ಮಕ್ಕಳಿಗೆ ವೃತ್ತಿಪರ ತರಬೇತಿ ಕೊಡ್ತೀವಿ. ಅವ್ರಿಗೆಲ್ಲ ಇಂಡಸ್ಟ್ರಿಗಳಲ್ಲಿ ನ್ಯಾಪ್ಸಲ್ಲಿ ಒಂದು ಅಡ್ಮಿಷನ್ ಥರ ಕೊಡಿಸಿ ಅವರಲ್ಲಿ ವೃತ್ತಿಪರತೆ ಬರೋ ಒಂದು ಸಹಾಯ ಮಾಡ್ತಾ ಇದ್ದೀವಿ ಸರ್.
ಗ್ರೇಟ್. ಒಂದು ಕಡೆ ಉದ್ಯಮಿಯಾಗಿ ಪಾಲಿಮರ್ ಇಂಡಸ್ಟ್ರಿಯಲ್ಲಿ ಬೆಳೀತಾ, ಜೊತೆಗೆ ಒಂದು ಸಮಾಜಕ್ಕೂ ಕೂಡ ತಮ್ಮ ಕಡೆಯಿಂದ ಬಹಳ ಒಂದು ಹೆಲ್ಪ್ ಅಥವಾ ಸಹಾಯ ಆಗ್ತಾ ಇರುವಂಥದ್ದು, ಸರ್ವಿಸ್ ಕೊಡ್ತಾ ಇರುವಂಥದ್ದು, ಜೊತೆಗೆ ಒಂದು ಸಾಮಾಜಿಕ ಕಳಕಳಿ ನಿಮ್ಮಲ್ಲಿ ಇರುವಂಥದ್ದು, ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳು, ಅವುಗಳ ಉದ್ಯಮಗಳ ಸ್ಥಿತಿಗತಿ ಇತ್ಯಾದಿ ವಿಚಾರಗಳ ಬಗ್ಗೆ. ಸೊ ಈಗ ನಮ್ಮ ರಾಜ್ಯದ ಒಂದು ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳ ಬಗ್ಗೆ ಹೇಳಿದ್ರೆ ಒಂದಷ್ಟು ಡೇಟಾ ಮತ್ತು ಪರ್ ಪ್ರಸಕ್ತ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀರಾ ಅಂತ.
ಸರ್, ಇವತ್ತು ಕರ್ನಾಟಕದಲ್ಲಿ ಒಂದು ಒಂಬತ್ತು ಲ ಒಂಬತ್ತುವರೆ ಲಕ್ಷ ಉದ್ಯಮ ಆಧಾರಲ್ಲಿ ಎಮ್ ಎಸ್ ಎಮ್ ಇಗಳು ಅಂತ ರಿಜಿಸ್ಟರ್ ಆಗಿದೆ ಸರ್. ಬಟ್ ನಿಜವಾಗ್ಲೂ ಕೈಗಾರಿಕೆ ಅಂತ ಹೋದರೆ ಸಣ್ಣ ಕೈಗಾರಿಕೆಗಳು ಕರ್ನಾಟಕ ರಾಜ್ಯದಲ್ಲಿ ಒಂದು ಐದೂವರೆ ಲಕ್ಷದಷ್ಟಿದೆ ಸರ್. ಅದೇ ಭಾರತದಲ್ಲಿ ಹೋದರೆ ಒಂದು ಎಂಟು ಕೋಟಿ ಜನ ಇದ್ದಾರೆ. ಮತ್ತು ಅದರೊಳಗೆ ಭಾರತದಲ್ಲಿ ಹೋದರೆ ಶೇ ಒಂದು ಎರಡು ಕೋಟಿ ಜನ ಮಹಿಳಾ ಉದ್ಯಮಿಗಳಿದ್ದಾರೆ.
ಓ ಗ್ರೇಟ್.
ಸಣ್ಣ ಕೈಗಾರಿಕೆಗಳು ನಾವು ಉಪ್ಪಿನಕಾಯಿ ಮಾಡೋರು ಇರ್ಬೋದು, ಸೊಂಡಿಗೆ ಮಾಡೋರು ಇರ್ಬೋದು, ಅದೇ ಥರ ಏರೋಸ್ಪೇಸ್ ಕಾಂಪೊನೆಂಟ್ಸ್ ಮಾಡೋರು ಇರ್ಬೋದು. ಸೊ ಶೇಕಡ you can take it as ಒಂದು ಹದಿನೈದರಿಂದ ಹದಿನೆಂಟು ಪರ್ಸೆಂಟು ರಾಜ್ಯದಲ್ಲಾಗಲಿ ನ್ಯಾಷನಲ್ ಲೆವೆಲಲ್ಲಾಗಲಿ ಮಹಿಳಾ ಉದ್ಯಮಿಗಳು ಇದ್ದಾರೆ ಸರ್. ರಾಜ್ಯದಲ್ಲಿ ನಾನು ರೆಪ್ರೆಸೆಂಟ್ ಮಾಡೋದು ಒಂದು ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಅಂತ. ಅದು ಕರ್ನಾಟಕದಲ್ಲಿ ಒಂದು apex body for all M S M Es. ಇಲ್ಲಿ ನಮ್ಮಲ್ಲಿ ಒಂದು ಹದಿಮೂರುವರೆ ಸಾವಿರ ಮೆಂಬರ್ಸ್ ಇದ್ದಾರೆ. But we represent all the five and half lakh members. ನಮ್ಮಲ್ಲಿ ಯಾರು ಮೆಂಬರೇ ಆಗಿರಬೇಕು ಅಂತ ಇಲ್ಲ, ಯಾರೇ ಬಂದು ನಮ್ಮ ಹತ್ರ ಒಂದು ಕಷ್ಟ ಹೇಳ್ಕೊಂಡ್ರು we give them solutions, ಅಥವಾ ನಾವು ಎಲ್ಲಿ ಹೋದರೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ನಾವು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಈಗ ತಾವು ಒಂದು ಸಂಕ್ಷಿಪ್ತ ಚಿತ್ರಣವನ್ನು ಕೊಟ್ರಿ, ಸಣ್ಣ ರಾಜ್ಯ ಏನು ಸಣ್ಣ ಕೈಗಾರಿಕೆಗಳು ಎಷ್ಟು ಇದಾವೆ ಮತ್ತು ಎಷ್ಟು ಮಂದಿಗೆ ಅದು ಉದ್ಯೋಗ ಕೊಟ್ಟಿದ್ದಾವೆ ಇತ್ಯಾದಿ ವಿಚಾರಗಳು. ಸೊ ಈಗ ಸಾಮಾನ್ಯವಾಗಿ ಈ ಸಣ್ಣ ಕೈಗಾರಿಕೆಗಳು ಅಂದ್ರೆ ಕರ್ನಾಟಕದಲ್ಲಿ ಸಾಕಷ್ಟು ಇದಾವೆ, ಅವುಗಳ ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ದಾವೆ ಅನ್ನುವಂಥ ಒಂದು ಕೂಗು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಸೊ ನಿಮ್ ಪ್ರಕಾರ ರಾಜ್ಯದ ಸಣ್ಣ ಕೈಗಾರಿಕೆಗಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಅಥವಾ ಸವಾಲುಗಳು ಏನು ಅಂತ ಹೇಳ್ತೀರಾ ಅಂತ?
ಸರ್, ನೀವು ಸಂಖ್ಯೆ ಹೇಳಿದ್ನಲ್ಲ, ಇನ್ನೂ ಹೇಳಬೇಕು ಅಂದರೆ ಭಾರತದ ಜಿ ಡಿ ಪಿಯಲ್ಲಿ ಮೂವತ್ತು ಪರ್ಸೆಂಟ್ ಭಾಗ ಬಂದ್ಬಿಟ್ಟು ನಮ್ಮ ಎಮ್ ಎಸ್ ಎಮ್ ಇಗಳಿಂದ ಬರ್ತದೆ, ನಿರ್ಣಾಯಕ ಪಾತ್ರ ಬರ್ತದೆ.
ಬಹಳ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇದ್ದಾವೆ.
ಅದೇ ಥರ ಕೈಗಾ ಕೆಲಸ ಕೊಡೋದ್ರೊಳಗೆ ಭಾರತದಲ್ಲಿ ನಮ್ಮ ಕೃಷಿ ಬಿಟ್ಟರೆ ಎರಡನೇ ಸ್ಥಾನ ನಮ್ಮ ಎಮ್ ಎಸ್ ಎಮ್ ಇಗಳದೇನೆ.
ನಿಜ.
ಅದೇ ಥರ ಎಕ್ಸ್ಪೋರ್ಟ್ಗಳಲ್ಲಿ ಶೇಕಡ ನಲವತ್ತೈದು ಪರ್ಸೆಂಟಷ್ಟು ನಮ್ಮ ಸಣ್ಣ ಕೈಗಾರಿಕೆಗಳಿಂದ ರಫ್ತಾಗೋದು.
ಹ್ಮ್ ಓ
ಬಟ್ ಆದರೆ ನಮ್ಮನ್ನು ನಿಜವಾಗ್ಲೂ ಯಾರೂ ಸಣ್ಣ ಕೈಗಾರಿಕೆಗಳನ್ನ ಗುರುತಿಸೇ ಇಲ್ಲ. ನೀವು ನಮ್ಮ ರಾಜ್ಯದಲ್ಲೇ ಆಗ್ಬಾರ್ದು, ನ್ಯಾಷನಲಲ್ಲೇ ಆಗ್ಬೋದು, ಯಾವುದೇ ಪಾಲಿಸಿಗಳು ಬರ್ತದೆ that's all more oriented towards I T, B T ಅಥವಾ ಕೃಷಿ ಅಥವಾ ರೈಲ್ವೆ ಆ ಥರ ಮಾಡ್ತಾರೆ. ನಾವು ಇದುವರೆಗೂ ನಾವು ಯಾವಾಗಲೂ ಕೇಳ್ತಾ ಇರೋದು ನಮ್ಮ ಸಣ್ಣ ಕೈಗಾರಿಕೆಗಳಿಗೆ ಒಂದು ಸಪ್ರೇಟ್ ಆದ ಒಂದು ಸೆಕ್ರೆಟ್ರೇಟ್ ಮಾಡಿಕೊಡಿ, ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿಕೊಡಿ. ಏಕೆಂದರೆ ಇಲ್ಲಿ ಏನಾಗೋಗಿದೆ, ಸರ್ಕಾರದಿಂದ ಯಾವುದೇ ಕಾರ್ಯಕ್ರಮಗಳು ಬಂದರೂ ಎಮ್ ಎಸ್ ಎಮ್ ಇ ಅಂದಾಗ ಮೀಡಿಯಮ್ ಸ್ಮಾ ಹಾಗೂ ಮೀಡಿಯಮ್ ಇಂಡಸ್ಟ್ರಿಗಳೇ ನಮ್ಮ ಸಣ್ಣ ಕೈಗಾರಿಕೆಗಳಿಗೆ ಮೈಕ್ರೋ ಸ್ಮಾಲ್ ಏನಿದೆ, ಮೈಕ್ರೋ ಸ್ಮಾಲಿಗೆ ಬರೋವಂಥ ಪಾಲೆಲ್ಲ ಮೀಡಿಯಮ್ ಅವರೇ ತಗೊಂಡ್ಬಿಡ್ತಾರೆ.
okay
ನಮ್ಮ ಮೈಕ್ರೋ ಅವ್ರ ಸ್ಮಾಲ್ಗೆ ಅದು ತಲುಪೋದೇ ಇಲ್ಲ. ಸೊ ನಾವು ಯಾವಾಗಲೂ ಏನು ಸರ್ಕಾರದಲ್ಲಿ ಕೇಳ್ತಾ ಇದ್ದೀವಿ, ಮೈಕ್ರೋ ಸ್ಮಾಲ್ಗೆ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಮಾಡಿಕೊಟ್ರೆ ನಮ್ಮ ಏನು ನಿಜವಾದ ಕಷ್ಟಗಳಿದೆ ಅವರು ಅದನ್ನು ಗುರುತಿಸಿ ಅದನ್ನು ಸಾಲ್ವ್ ಮಾಡ್ಬೋದು ಅನ್ನೋದು ನಮ್ಮದು ಯಾವಾಗಲೂ ಅಭಿಲಾಷೆ ಆಗಿದೆ ಸರ್.
ಓಕೆ ಈಗ ನನಗೊಂದು ಪ್ರಶ್ನೆ, ಈಗ ಸರ್ಕಾರದ ಒಂದು ವ್ಯಾಖ್ಯಾನದ ಪ್ರಕಾರ ಈ ಸ್ಮಾಲ್ ಸ್ಕೇಲಲ್ಲಿ ಈಗ ಎಷ್ಟು ವಹಿವಾಟು ಇದ್ರೂ ಅದು ಸ್ಮಾಲ್ ಸ್ಕೇಲ್ ಅಂತ ಅದನ್ನ ಪರಿಗಣಿಸ್ತಾರೆ, ಆ ಥರ ಏನಾದರೂ ಇದೆಯಾ, ಮಾನದಂಡ ಇದೆಯಾ?
ಹಾಂ, ಇದೆ ಸರ್. ಇವಾಗ ಎಮ್ ಎಸ್ ಎಮ್ ಇ ಅಂದರೆ micro small medium enterprises sir.
ಹ್ಮ್ Okay.
ಇವಾಗ ನಾವು ಇನ್ವೆಸ್ಟ್ಮೆಂಟ್ ಐದು ಕೋಟಿಗಿಂತ ಕೆಳಗಡೆ ಇದ್ದರೆ will be coming under small industry.
ಹಾಂ Okay.
So ನಿಮ್ಮ ಟರ್ನ್ ಓವರು ನಿಮಗೆ ನೂರು ಕೋಟಿ ದಾಟಿದ್ರೆ you will be considered as medium industry.
ಹ್ಞೂ Medium.
Above ನೂರು ಕೋಟಿ ಇದ್ದರೆ ಮೀಡಿಯಮ್ ಇಂಡಸ್ಟ್ರಿ ಕೆಳಗಡೆ ಬರ್ತೀರ ಸರ್.
ಓಕೆ.
ಬಟ್ ಇಲ್ಲಿ ಏನಾಗ್ತದೆ, ಸಣ್ಣ ಕೈಗಾರಿಕೆಗಳ ಅಂದ ತಕ್ಷಣ ಮೈಕ್ರೋ ಸ್ಮಾಲ್ ಅನ್ನೋದು ಎಮ್ ಎಸ್ ಎಮ್ ಇ ಡೆಫಿನೇಷನಲ್ಲೇ ಬಂದರೂ ಇಲ್ಲಿ ನಮ್ಮಲ್ಲಿ ಒಂದು ಲೇತ್ ಇಟ್ಟಿರೋನೇ ಆಗಿರ್ಬೋದು, ಒಂದು ವೆಲ್ಡಿಂಗ್ ಮೆಷಿನ್ ಇಟ್ಟಿರ್ಬೋದು, ಅಥವಾ ಒಂದು ಸೈ ಸಣ್ಣ ಟೈಲರಿಂಗ್ ಮೆಷಿನ್ ಇಟ್ಕೊಂಡು ಒಂದು ಗಾರ್ಮೆಂಟ್ಸ್ ಥರ ನಡೆಸ್ತಾ ಇರ್ಬೋದು.
ಹ್ಞೂ
ಈ ವ್ಯಾಖ್ಯಾನದಲ್ಲಿ ಬಂದಾಗ ಸುಮಾರು ನೂರು ಐನೂರು ಕೋಟಿ ಟರ್ನ್ ಓವರ್ ಮಾಡೋವಂಥ ಮೀಡಿಯಮ್ ಇಂಡಸ್ಟ್ರಿಗಳು ಈಗ ಸರ್ಕಾರದ ಎಲ್ಲ ಸವಲತ್ತುಗಳು ಅವ್ರಿಗೆ ಹೋಗ್ಬಿಡ್ತದೆ. ಈ ಸಣ್ಣ ಈ ವೆಲ್ಡಿಂಗ್ ಮಾಡೋನ್ಗೆ ಅವ್ನ ಪಾಪ ಅವ್ನಿಗೇನು ನಾಲೆಜೇ ಇರಲ್ಲ ಇದ್ರ ಬಗ್ಗೆ, ಅವನಿಗೆ ಇದು ತಲುಪೋದೇ ಇಲ್ಲ. ಸೊ ನಮ್ದು ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ, ಈ ನಮ್ಮ ಏನು ಮೀಡಿಯಮ್ ಇಂಡಸ್ಟ್ರಿಗಳಿದೆ ಅದನ್ನು ಸಪ್ರೇಟು, ಲಾರ್ಜ್ ಇಂಡಸ್ಟ್ರಿಗಳನ್ನ ಸಪ್ರೇಟ್ ಮಾಡಿ ಈ ಮೀ ಮೈಕ್ರೋ ಸ್ಮಾಲ್ಗೋಸ್ಕರನೇ ಒಂದು ಸಪ್ರೇಟ್ ಸೆಕ್ರೆಟ್ರೇಟ್ ಮಾಡಿದ್ರೆ ಇದು ಮುಂಚೆಯಿಂದಲೂ ನಡೀತಾ ಇದೆ ಸರ್.
ಕರೆಕ್ಟ್.
ಇಲ್ಲಿ ನಮ್ಮ ರಾಜ್ಯದಲ್ಲೂ ಒಂದು ಅದಕ್ಕೆ ಆದ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಟ್ಟು ಸಪ್ರೇಟಾಗಿ ಸೆಕ್ರೆಟ್ರೇಟ್ ಮಾಡಿದ್ದಾರೆ, ಬಟ್ ಸಪ್ರೇಟ್ ಡಿಪಾರ್ಟ್ಮೆಂಟ್ ಇಲ್ಲ ಸರ್.
ಓಕೆ
ಸಪ್ರೇಟ್ ಡಿಪಾರ್ಟ್ಮೆಂಟ್ ಕೊಟ್ಟ ತಕ್ಷಣ ನಮಗೇನಾಗುತ್ತೆ, ಅವ್ರಿಗೆ ಇದೇ ಒಂದು ಬಡ್ಜೆಟ್ ಇರುತ್ತೆ, ಅವ್ರಿಗೆ ಇದೇ ಕೆಲಸ ಮಾಡಬೇಕು ಅನ್ನೋ ಒಂದಿರುತ್ತದೆ. ಸೊ ಅವಾಗ ಮಾಡ್ಬೋದು ಸರ್. ಇವಾಗ most of the this thing is revolving around large and medium industries sir.
Okay so ಅಂದರೆ ನೀವು ವರ್ಷಕ್ಕೊಂದು ಐದು ಕೋಟಿಗಿಂತ ಕೆಳಗೆ ವಹಿವಾಟು ನಡೆಸ್ತಾ ಇರುವಂಥ ಮೈಕ್ರೋ ಸ್ಕೇಲಲ್ಲಿ ಇರುವಂಥ ಇಂಡಸ್ಟ್ರಿಗಳಿಗೆ ಸೆಪರೇಟ್ ಇಲಾಖೆ ಬೇಕು ಅಂತ ಹೇಳ್ತಾ ಇದ್ದೀರಾ?
ಸರ್ ಅದು investment of five crores ಬರುತ್ತೆ, investment of five crores, turn over hundred crore
Investment, okay. So turn over hundred crore. Okay okay so ಐದು ಕೋಟಿ ಇನ್ವೆಸ್ಟ್ಮೆಂಟ್ ಮತ್ತು ಹಂಡ್ರೆಡ್ ಕ್ರೋರ್ ಟರ್ನ್ ಓವರ್ ಇರುವಂತಹ ಒಂದು ಸೆಗ್ಮೆಂಟ್ ಇದೆ, ಅದಕ್ಕೆ ಒಂದು ಸೆಪರೇಟ್ ಇಲಾಖೆ ಬೇಕು ಅಂತ ತಾವು ಹೇಳ್ತಾ ಇದ್ದೀರಾ.
turn over. ಹೌದು ಹೌದು ಸರ್.
ಓಕೆ, ಫೈನ್.
ಏಕೆಂದರೆ ನಾವು ರಾಜ್ಯದಲ್ಲಿ ನಾವು ಹೇಳ್ತೀವಿ ಏಳು ಕೋಟಿ ಜನಸಂಖ್ಯೆ ಇದ್ದೀವಿ. ಅದರೊಳಗೆ ನಾವು ವರ್ಕಿಂಗ್ ಕ್ಲಾಸ್ ಅಂತ ತಗೊಂಡ್ರೆ ಅದರೊಳಗೆ ಒಂದು ಅರವತ್ತು ಪರ್ಸೆಂಟ್ ಅಂತ ತಗೊಳ್ಳಿ. ಬಟ್ ನಾವು ಏನು ಅರವತ್ತು ಪರ್ಸೆಂಟ್ ಅಂತ ಹೇಳಿದ್ರೆ ಏನು, ಆರು ಕೋಟಿನಲ್ಲಿ ಅರವತ್ತು ಅಂದರೆ ಎರಡೂವರೆ ಕೋಟಿ.
Okay
ಅದ್ರೊಳಗೆ ನಾವೇನೆ ಐದೂವರೆ ಲಕ್ಷ ಇಂಡಸ್ಟ್ರಿ ಇದೆ ಅಂತ ಹೇಳಿದಾಗ that's a very huge sum.
ಹೌದೌದು Correct.
So ಖಂಡಿತ ಅದಕ್ಕೆ ಒಂದು ಸ್ಪೆಸಿಫಿಕ್ ಆಗಿ ಒಂದು ಮಾಡಬೇಕು.
ಹ್ಞೂ
ಇವಾಗ ಸಣ್ಣ ಕೈಗಾರಿಕೆಗಳ ಮಂತ್ರಿಗಳೇ ಇದ್ದಾರೆ, ಬಟ್ ಆದ್ರೂ he'll still have to work under medium and small large industry ministry ಕೆಳಗಡೆನೆ work ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಬಡ್ಜೆಟ್ ಅನ್ನೋದೇನೂ ಇಲ್ಲ.
ಹಾಂ
ಸೊ ಇವಾಗ ಸ ಇದೇ ಸಪ್ರೇಟ್ ಡಿಪಾರ್ಟ್ಮೆಂಟ್ ಆಗೋದ್ರೆ ಅವ್ರಿಗೆ ಅಂತ ಒಂದು ಬಡ್ಜೆಟ್ ಅಲಾಟ್ಕೇಟ್ ಆಗುತ್ತೆ. He can take independent calls and ನಮ್ಗೆ ಯೂಸ್ ಆಗುತ್ತೆ ಸರ್ ಸಣ್ಣ ಕೈಗಾರಿಕೆಗಳಿಗೆ.
correct. ಒಂದು ಫೋಕಸ್ ಆಗಿ ಕೆಲಸ ಮಾಡಲಿಕ್ಕೂ ಅನುಕೂಲ ಆಗುತ್ತೆ ಸರ್ಕಾರಕ್ಕೆ ಒಂದು.
ಹೌದು ಸರ್, ಹೌದು ಹೌದು
ಸೊ ಇನ್ನೊಂದು, ಈ ಈ ರೀತಿಯ ಒಂದು ಪದ್ಧತಿ ಬೇರೆ ದೇಶಗಳಲ್ಲಿ ಏನಾದ್ರು ಇದೆಯಾ? ಫಾರ್ ಎಕ್ಸಾಂಪಲ್ ಚೈನಾ ಇರ್ಬೋದು ಅಥವಾ ಅದರ್ ಕಂಟ್ರೀಸ್ ಅಲ್ಲಿ ಏನಾದ್ರು ಈ ಥರ ಒಂದು ಮಾಡೆಲ್ ಇದೆಯಾ ಈ ಸಣ್ಣ ಕೈಗಾರಿಕೆಗಳಿಗೆ?
ಸರ್. ಎಲ್ಲ ದೇಶಗಳಲ್ಲೂ ಇದೆ ಸರ್.
ಹ್ಞೂ
ನೋಡಿ, ನಮ್ಮಲ್ಲಿ ಎಜುಕೇಷನ್ ಅಂದರೆ ಹೈಯರು, ಸೆಕೆಂಡ್ರಿ ಅಥವಾ ಪ್ರೈಮರಿ ಈ ಥರ ಇದೆ, ಮಿನಿಸ್ಟ್ರಿ ಇದೆ. ವೊಕೇಶ್ನಲ್ ಎಜುಕೇಷನ್ಗೆ ಒಂದು ಮಿನಿಸ್ಟ್ರಿ ಇಲ್ಲ.
ಕರೆಕ್ಟ್.
ಸೊ ಅದೇ ಥರ ಸಣ್ಣ ಕೈಗಾರಿಕೆಗಳ ಮಂತ್ರಿ ಅನ್ನೋದು ಎಲ್ಲ ರಾಜ್ಯದಲ್ಲೂ ಇದೆ, ಎಲ್ಲ ದೇಶದಲ್ಲೂ ಇದೆ.
ಓಕೆ.
ಬಟ್ ಅದಕ್ಕೆ ಒತ್ತು ಮತ್ತು ಬಡ್ಜೆಟ್ ಅನ್ನೋದೇನಿದೆ ನಮ್ಮಲ್ಲಿ, ನಿಮಗೆ ಸಣ್ಣ ಅಂದ ತಕ್ಷಣ ಅವ್ರಿಗೆ ಕೊಡೋವಂಥ ಇಂಪಾರ್ಟೆನ್ಸ್ ಅಲ್ಲೇ ಕಮ್ಮಿ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೊಂದು ಬಡ್ಜೆಟ್ಟು ಅಂತ ಕೊಟ್ಟ ತಕ್ಷಣ ನೀವು ಇವಾಗ ಡಿಫೆನ್ಸ್ ಅಂದರೆ ಎಷ್ಟು ನೀವು ಬಡ್ಜೆಟ್ ಇಟ್ಟಿದ್ದೀರಾ, ಒಂದು ರೈಲ್ವೇಸ್ಗೆ ಎಷ್ಟು ಬಡ್ಜೆಟ್ ಇಟ್ಟಿದ್ದೀರಾ, ಕೃಷಿಗೆ ಎಷ್ಟು ಬಡ್ಜೆಟ್ ಇದ್ದೀರಾ, ಆ ಥರ ಡೆಫಿನೇಷನ್ ಮಾಡಿದಾಗ ಸಣ್ಣ ಕೈಗಾರಿಕೆಗಳಿಗೆ ಬಡ್ಜೆಟೇ ಇಲ್ಲ.
ಹ್ಞೂ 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 ಹ್ಞೂ
ಸೊ ನೀವು ಒಂದು ಬಡ್ಜೆಟ್ ಅಂತ ಕೊಟ್ಟಾಗ ಆಟೋಮೆಟಿಕ್ಕಾಗಿ ನೀವು ಆ ಕ್ಷೇತ್ರಕ್ಕೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ ಅನ್ನೋದು ಸರ್ಕಾರದ ಒಂದು ಧೋರಣೆ ತೋರಿಸುತ್ತೆ ಸರ್.
ಅಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಅಥವಾ ಯಾವುದೇ ಎನಿ ಎನಿ ಪಕ್ಷದ ಸರ್ಕಾರ ಹೇಳುತ್ತೆ ಅಂದರೆ ನಾವು ಸಣ್ಣ ಕೈಗಾರಿಕೆ ಬಹಳ ಇದು ಮಾಡ್ತೀವಿ, ಇದು ಪ್ರಯಾರಿಟಿ ಸೆಕ್ಟರಿಗೆ ಬರುತ್ತೆ ಹಾಗೆ ಹೀಗೆ ಅಂತ. ಬಟ್ ಆ್ಯಕ್ಚುಲ್ ಆಗ್ತಾ ಇಲ್ವಾ? ಎಲ್ಲಿ ಅದು ತೊಂದರೆ ಆಗ್ತಾ ಇದೆ, ಎಲ್ಲಿ ಅದು ಲೂಪ್ ಹೋಲ್ಸ್ ಆಗ್ತಾ ಇದೆ ಅಂತ ನಿಮ್ಮ ಒಂದು ಒಪಿನಿಯನ್ ಅಂತ?
ಸರ್ ಖಂಡಿತ ನಾನು ಹೇಳಿದ್ನಲ್ಲ sir, M S M E ಅಂತ ಒಂದು ಡೆಫಿನೇಷನ್ ಬರುತ್ತೆ sir.
Okay.
M S M E ಅಂತ ಡೆಫಿನೇಷನ್ ಬಂದಾಗ ಎಮ್ ಎಸ್ಸು ಮರ್ತೇ ಹೋಗ್ಬಿಡುತ್ತೆ ಸರ್. ಈ ಮೀಡಿಯಮ್ ಎಂಟರ್ಪ್ರೈಸಸ್ ಅಂತ ಏನು ಹೇಳ್ತಾರೆ, they are all above us.
ಹಾಂ Okay.
ಅದು ಒಂದು ನೂರರಿಂದ ಐನೂರು ಕೋಟಿ ಟರ್ನ್ ಓವರ್ ಮೇಲಿರೋವಂಥವ್ರು, ಅವ್ರಿಗೆ ಬಹುಪಾಲು ಹೋಗ್ಬಿಡುತ್ತದೆ.
Turn over correct. ಹ್ಞೂ
ಸಣ್ಣ ಕೈಗಾರಿಕೆಗಳಿಗೆ ತುಂಬ ಕಮ್ಮಿ ರೀಚ್ ಔಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಸಣ್ಣ ಕೈಗಾರಿಕೆ ಅನ್ನೋರು ಒಂದು ಒಂದನೇ ಕ್ಲಾಸ್ ಓದಿರೋರು ಇರಲಿ, ಎರಡನೇ ಕ್ಲಾಸ್ ಓದಿರೋರಾಗಲಿ, ಮೂರನೇ ಕ್ಲಾಸ್ ಇರೋ ಅಂಥವ್ರು ಬಂದು ಒಂದು ಸಣ್ಣ ಕೈಗಾರಿಕೆ ಗುಡಿ ಕೇಂದ್ರ ಅಥವಾ ಮಹಿಳಾ ಉದ್ಯಮಿ ಈ ಥರದವ್ರು ಬಂದು ಮಾಡೋ ಅಂಥದ್ದು. ಇವ್ರಿಗೆ ಸ್ಪೆಷಲ್ ಪ್ರಿಫರೆನ್ಸ್ ಬೇಕು. ಹೆಂಗೆ ವಿಶೇಷ ಚೇತನರು ಅಂತಾರೆ, ಇವ್ರಿಗೆ ಅದೇ ಥರ ಒಂದು ಹ್ಯಾಂಡ್ ಹೋಲ್ಡಿಂಗ್ ಮಾಡಿ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಸರ್.
ಕರೆಕ್ಟ್ ಕರೆಕ್ಟ್.
ನಮ್ಮ ಇಂಡಿಯಾದಲ್ಲಿ ಏನಾಗ್ತದೆ, ನೀವೇ ನೋಡಿದ್ರೆ ಸಂಖ್ಯೆ ಬ ಪ್ರಕಾರ ಹೋದರೆ ಕೆಲವೇ ಕೆಲವು ಬೆರಳೆಣಿಕೆ ಅಂತ ಕಂಪ್ನಿಗಳು ಎಮ್ ಎಸ್ ಇಂದ ಅಂದರೆ ಮೀಡಿ ಮೈಕ್ರೋ ಮತ್ತು ಸ್ಮಾಲಿಂದ ಮೀಡಿಯಮ್ಗೆ ಹೋಗಿದೆ ಸರ್. ಅಂದರೆ ನಮ್ಮಲ್ಲಿ ಮೈಕ್ರೋ ಆ್ಯಂಡ್ ಸ್ಮಾಲ್ ಹೋಗೋಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಡ್ತಾರೆ.
ಕರೆಕ್ಟ್. ನಾನು ಇದೇ ಪ್ರಶ್ನೆ ನೆಕ್ಸ್ಟ್ ಕೇಳೋಣ ಅಂತ ಇದ್ದೆ. ಈಗ ಕ್ಲಾಸಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಒಂದರಿಂದ ಎರಡು ಮೂರು ನಾಲ್ಕು ಹಾಗೆ ನಾವು ಮೇಲ್ದರ್ಜೆಗೆ ಹೋಗ್ತೀವಿ.
ವೆರಿ ಫ್ಯೂ. ಹೌದು
ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳೋಣ ಅಂತ ಇದ್ದೆ ನಿಮ್ಮನ್ನ.
ಸರ್, ಒಂದು ನಿಜ ಹೇಳಬೇಕು ಅಂದರೆ ಇವತ್ತು ಇಂಡಸ್ಟ್ರಿಗಳಲ್ಲಿ ಮೊದಲನೇ ಜನ್ರೇಷನು, ಎರಡನೇ ಜನ್ರೇಷನು, ಮೂರನೇ ಜನ್ರೇಷನ್ ಮೂರನೇ ಜನ್ರೇಷನ್ ಆದಮೇಲೆ ಯಾರೂ ಇಂಡಸ್ಟ್ರಿಗೆ ಬರ್ತಾ ಇಲ್ಲ ಸರ್.
ಓಹೋ.
ಅಂದರೆ it breaks.
ಹ್ಮ್ ಹ್ಮ್
ಏಕೆಂದರೆ ನಮ್ಮ ಕಷ್ಟಗಳು ನಮ್ಮ ಮಕ್ಳಿಗೆ ಬೇಡ ಅನ್ನೋದು. ಈ ಸಣ್ಣ ಕೈಗಾರಿಕೆಗಳ ಕಷ್ಟ ಅದೇ ಥರ ಇದೆ. So somewhere down the line ಸಣ್ಣ ಕೈಗಾರಿಕೆಗೆ ಬರೋವಂಥ ಜನನೂ ಕಮ್ಮಿ ಆಗ್ತಾ ಇದ್ದಾರೆ. ನಾನು ಇದು ನಂದು ಐವತ್ತನೇ ವರ್ಷ. ಐವತ್ತನೇ ವರ್ಷದಲ್ಲಿ ನಾನು ನನ್ನ ಸಂಸ್ಥೆಯಲ್ಲೇ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದಲ್ಲಿ ಕೆಲಸ ಮಾಡಿದ್ದೀನಿ ನಮ್ಮ ತಂದೆಯವ್ರ ಜೊತೆ. ಒಂದೇ ಒಂದು ದಿನ ಏನೂ ಕಷ್ಟ ಇಲ್ಲ, ಇವತ್ತು ತೊಂದರೆ ಇಲ್ದಲೇ ನಾನು ಬಿಸ್ನೆಸ್ ಮಾಡಿ ಮನೆಗೆ ಬಂದಿದ್ದೀನಿ ಅನ್ನೋ ದಿನನೇ ಇಲ್ಲ.
ಹ್ಮ್
ಒಂದು ಬೆಳಗ್ಗೆ ಹೋದರೆ ಜನ ಬಂದಿರಲ್ಲ, ಜನ ಬಂದರೆ ರಾ ಮೆಟೀರಿಯಲ್ ಇರಲ್ಲ, ರಾ ಮೆಟೀರಿಯಲ್ ಇಲ್ಲ ಅಂದರೆ ಪ್ರೈಸ್ ಜಾಸ್ತಿ ಆಗಿರುತ್ತೆ, ಎಲ್ಲ ಸರಿ ಹೋಯ್ತು ಅಂದರೆ ಪವರ್ ಇರಲ್ಲ, ಪವರ್ ಇಲ್ಲ ಅಂದರೆ ಕಸ್ಟಮರ್ ಇರಲ್ಲ. ದಿನ ಇದೊಂದು ವಿಷ ಸರ್ಕಲ್ಲು, ಇದರಿಂದ ಆಚೆಗೆ ಬರೋಕ್ಕೆ ಆಗ್ತಾಯಿಲ್ಲ.
ಹ್ಮ್
There is no ಒಂದು ಡಿಫೈನ್ ಆಗಿ ಒಂದು ಪ್ರೋಗ್ರಾಮ್ ಆಗಿ ಇದೇ ಥರ ನಡಿಬೇಕು ಅನ್ನೋದು ಸಣ್ಣ ಕೈಗಾರಿಕೆಗಳಲ್ಲಿ ನಡೀತಾ ಇಲ್ಲ ಸರ್.
ಹ್ಮ್ ಅಲ್ಲ, ನನಗೆ ಬಹಳ ಆಶ್ಚರ್ಯ ಆಗೋದು, ಕಳೆದ ಐವತ್ತು ವರ್ಷಗಳೆಲ್ಲ ಕೂಡ ತಾವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ಒಂದು ಪರಿಸ್ಥಿತಿ ಬಂದಿದೆ, ಯಾಕೆ ಸರ್ಕಾರ ಇದಕ್ಕೆ ಫೋಕಸ್ ಆಗಿ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಉದ್ಯಮಶೀಲತೆಗೆ ಎಲ್ಲ ಸರ್ಕಾರಗಳು ಇನ್ವೆಸ್ಟ್ ಬರುವಾಗ ಬಹಳ welcome ಮಾಡ್ತವೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಬರುವಂಥ ಸಂದರ್ಭದಲ್ಲಿ. So at the same time ಅವುಗಳಿಗೆ ಬೇಕಾದಂತಹ ಸಣ್ಣ ಪುಟ್ಟ ಉದ್ಯಮಗಳನ್ನ ಮಾಡುವರು, ಪೂರಕವಾಗಿ ಮಾಡುವರು, ಅವರು ಕೂಡ ಬೇಕು ಅಂತ ಯಾಕೆ ಅನ್ನಿಸ್ತಾ ಇಲ್ಲ ಸರ್ಕಾರಕ್ಕೆ?
ಸರ್, ಒಂದು ನಾನು ಹೇಳ್ತೀನಿ ಸರ್, ಇವಾಗ ಒಂದು ಡೇಟಾ ಹೇಳಬೇಕು ಅಂದರೆ ನಮ್ಮ ಕರ್ನಾಟಕದಲ್ಲಿ K S S I D C ಇದು ಒಂದು ಸಣ್ಣ ಕೈಗಾರಿಕೆಗಳಿಗೆ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಅಂತ ಸೈಟ್ಗಳು ಮಾಡಿ ಇಂಡಸ್ಟ್ರಿಗಳು ಮಾಡಿಕೊಡ್ತಾಯಿತ್ತು. ಅಂಥ ಸಂಸ್ಥೆ ಕರ್ನಾಟಕದಲ್ಲಿ ಒಂದು ಎಸ್ಟೇಟ್, ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡೇನೆ ಸುಮಾರು ಇಪ್ಪತ್ತೈದು ವರ್ಷ ಆಗಿದೆ.
ಓಹೋ.
ಇಪ್ಪತ್ತೈದು ವರ್ಷದಿಂದ ಇದುವರೆಗೂ K S S I D C ಒಂದು ಸೈಟೇ ಮಾಡಿಲ್ಲ.
ಹಾಂ ಹಾಂ ಇಪ್ಪತ್ತೈದು ವರ್ಷಗಳಿಂದ, ಕಾಲು ಶತಮಾನ.
ಹೌದು, ಕಾಲು ಶತಮಾನದಿಂದ. ಅದೇ ಥರ ನಿಜ ಹೇಳಬೇಕು ಅಂದರೆ ನಮ್ಮ ರಾಜ್ಯದಲ್ಲಿ ಎಮ್ ಎಸ್ ಎಮ್ ಇಗಳು ಶೇಕಡ ತೊಂಬತ್ತ ಐದು ಪರ್ಸೆಂಟು ಪ್ರೈವೇಟ್ ಏರಿಯಾಗಳಲ್ಲಿದೆ.
ಓ
ಶೇಕಡ ಐದರಷ್ಟು ಮಾತ್ರ K S S I D C ಅಥವಾ ಕೆ ಡಿ ಬಿ ಅವರ ಡೆಸಿಗ್ನೇಟೆಡ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ.
ಓಹೋ.
ನಿಮ್ಮ ಸರ್ಕಾರದಿಂದ ಸವಲತ್ತು ಪಡೆದಂಥದ್ದು ಕೇವಲ ಐದು ಪರ್ಸೆಂಟ್ ಸಣ್ಣ ಕೈಗಾರಿಕೆಗಳು. ಇವಾಗ ಅಕಸ್ಮಾತಾಗಿ ನಾಳೆ ಈ ತೊಂಬತ್ತೈದು ಪರ್ಸೆಂಟ್ ಶೇಕಡ ಯಾರು ನಿಮ್ಮಿಂದ ಅವಲಂಬಿತರಾಗದಲ್ಲೇ ಇರೋವಂಥವ್ರಿಗೆ ನೀವೇನಾದರೂ ನಾಳೆ ಜಾಗ ಕೊಡಬೇಕು ಅಂತ ಆದರೆ ಈ ಸರ್ಕಾರದಲ್ಲಿ ಏನು ಕಿಯೋಸ್ಕ್ ಆಗುತ್ತೆ?
ಹ್ಞೂ ಕರೆಕ್ಟ್.
ಇವತ್ತೇ ನಮ್ಮಲ್ಲಿ ಸುಮಾರು ಒಂದು ಏಳು ಲಕ್ಷ ಅಪ್ಲಿಕೇಶನ್ನು K S S K D ಬಿನಲ್ಲಿದೆ.
ಹಾಂ ಹ್ಞೂ ಹ್ಞೂ
ಕೆ ಡಿ ಬಿನಲ್ಲಿ ಏಳು ಲಕ್ಷ ಅಪ್ಲಿಕೇಶನು ಪ್ರತಿ ವರ್ಷ ಅವರು ಸ್ಯಾಂಕ್ಷನ್ ಮಾಡ್ತಾನೆ ಇದ್ದಾರೆ.
ಓಹೋ ಹಾಂ
ಬಟ್ ಸುಮಾರು ಪೆಂಡಿಂಗ್ ಇರೋವಂಥದ್ದು ಏಳು ಲಕ್ಷ ಅಪ್ಲಿಕೇಶನ್ ಮೇಲಿದೆ. ನಮಗೆ ಜಾಗ ಬೇಕು ಅನ್ನೋದು.
ಓಹೋ
ಅಷ್ಟು ಜನ ಕೊಡಬೇಕು ಅಂದರೆ ಸರ್ಕಾರ ತುಂಬ ದೊಡ್ಡ ಸ್ಟೆಪ್ ತಗೋಬೇಕಾಗುತ್ತೆ ಸರ್.
ಹಾಂ
ನಾನು ಇವತ್ತು ನಾನು ಹೇಳೋದು, ಸರ್ಕಾರ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಅಂತ ಮಾಡಿ ಬೇರೆ ದೇಶದಿಂದ ಇನ್ವೆಸ್ಟ್ಮೆಂಟ್ ತರ್ತೀನಿ ಅದೆಲ್ಲ ಹೇಳ್ತಾರೆ.
ನಿಜ ನಿಜ ನಿಜ.
ಅವ್ರಿಗೆ ನೂರಾರು ಎಕರೆ ಕೊಡ್ತಾರೆ. ಇಲ್ಲಿರೋ ಸಣ್ಣ ಕೈಗಾರಿಕೆಗಳು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಒಂದು ಇಂಡಸ್ಟ್ರಿ ನಡೆಸ್ಕೊಂಡು ಒಂದು ತಮ್ಮದೇ ಆದ ಒಂದು ಜಾಗ ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಹೋರಾಟ ಮಾಡ್ತಾ ಇರೋರಿಗೆ ಒಂದು ಜಾಗ ಕೊಟ್ಟರೆ ಈ ಏಳು ಲಕ್ಷ ಅಪ್ಲಿಕೇಶನಲ್ಲಿ ಸುಮಾರು ಕ್ಲಿಯರ್ ಮಾಡಿದ್ರೆ ಅದೇ ಒಂದು ದೊಡ್ಡ ಸಾರ್ಥಕ ಆಗುತ್ತೆ ಸರ್.
ಅಲ್ಲ ಸರ್, ನನಗೆ ಆ ಏಳು ಲಕ್ಷ ಅಪ್ಲಿಕೇಶನ್ ಅಂದಾಗನೇ ಅದರ ಇಮ್ಯಾಜಿನ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಆ ಒಂದು ಅಟ್ಲೀಸ್ಟ್ ಅಪ್ಲಿಕೇಶನ್ ಇಡೋಕೆ ಎಷ್ಟು ಜಾಗ ಬೇಕಾಗುತ್ತೆ ಅಂತ.
ಹೌದು ಸರ್.
ಸೊ ಅಂಥ ಸಂದರ್ಭದಲ್ಲಿ ಇರುವಂಥ ಇರುವಾಗ ಈ ಇಷ್ಟು ಏಳು ಲಕ್ಷ ಅಪ್ಲಿಕೇಶನ್ ಅಲ್ಲಿ ಎಲ್ಲ ಕೂಡ ಅಂದ್ರೆ ಒಂದೇ ಕಡೆ ಕಾನ್ಸಂಟ್ರೇಷನ್ ಆಗಿದೆಯಾ, ಬೆಂಗಳೂರು ಅಥವಾ ಪ್ರಮುಖ ಸಿಟಿಗಳು ಆ ಥರ ಇದೆಯಾ, ಅಥವಾ ಡೈವರ್ಸಿಫೈಡ್ ಆಗಿದೆಯಾ? ಎಲ್ಲಿ ಜನ ಹೆಚ್ಚು ಈ- ಈ ಥರ ಸಣ್ಣ ಪುಟ್ಟ ಇಂಡಸ್ಟ್ರಿ ಮಾಡಬೇಕು ಅಂತ ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ?
ಸರ್, ನಿಜ ಹೇಳಬೇಕು ಅಂದರೆ ಸಣ್ಣ ಕೈಗಾರಿಕೆಗಳು ಬೆಂಗಳೂರಲ್ಲೇ ಇರಬೇಕು ಅಂತ ಏನಿಲ್ಲ sir. It is always revolving around ದೊಡ್ಡ industry.
Okay
It's always like ancillary units ಥರನೇ ಬರ್ತದೆ.
ಹಾಂ ಹಾಂ
ಇವಾಗ ನಮ್ಮ ರಾಜ್ಯದಲ್ಲಿ ಇಷ್ಟು ವರ್ಷ ಒಂದು ದೊಡ್ಡ ಇಂಡಸ್ಟ್ರಿಗಳು ಅಕ್ರಾಸ್ ಕರ್ನಾಟಕ ಇರ್ತಾಯಿತ್ತು. ಇವಾಗ ಏನಾಗ್ತದೆ, ಬೇರೆ ಕಡೆ ಎಲ್ಲ ಕ್ಲೋಸ್ ಆಗಿ ಆಗಿ ಇವಾಗ ಅದು ಎಲ್ಲ ಬೆಂಗಳೂರಲ್ಲಿರೋ ಇಂಡಸ್ಟ್ರಿಗಳು ಮಾತ್ರ ಇವತ್ತು ನಡೀತಾ ಇದೆ. ಇವಾಗ ಭದ್ರಾವತಿ ಭದ್ರಾವತಿನಲ್ಲಿದ್ದಂಥ ಪೇಪರ್ ಮಿಲ್ ಕ್ಲೋಸ್ ಆಯಿತು. ಅದೇ ಕುದುರೆ ಕುದುರೆಮುಖ ಗಣಿ ಅದು ಕ್ಲೋಸ್ ಆಯಿತು. ಇವಾಗ ಏನಾಗಿದೆ, ಸೋಪ್ಸ್ ಇಂಡಸ್ಟ್ರಿ ಬೆಂಗಳೂರು ಸಿಟಿ ಒಳಗಡೆ ಇದೆ. ಸೊ ಇವಾಗ ಏನಾಗುತ್ತೆ, ಅದ್ರ ಆನ್ಸಿಲರಿ ಯೂನಿಟ್ಸ್ ಎಲ್ಲ ಅದ್ರ ಸುತ್ತಲೂ ಬರುತ್ತೆ. ಹೆಚ್ ಎಮ್ ಟಿ ಅದು ಸುತ್ತಲೂ ಇರೋ ಇಂಡಸ್ಟ್ರಿಗಳು ಮಾತ್ರ ಬರುತ್ತೆ. ಹೆಚ್ ಎ ಎಲ್ಲು ಅದು ಸುತ್ತಲೂ ಇಂಡಸ್ಟ್ರಿಗಳು ಬರಬೇಕು ಅಂತಾರೆ. ಇವಾಗ ನಾನು ನನ್ನ ಊರಿಂದ ಬಂದು ಒಂದು ಇನ್ನೂರು ಕಿಲೋಮೀಟ್ರು ಅಲ್ಲಿಂದ ನಾನು ಬಂದು ಬೆಂಗಳೂರಿಗೆ ಸಪ್ಲೈ ಮಾಡಬೇಕು ಅನ್ನೋದು it is waste. ನಾನೇ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅದು.
ನಾನೇನು ಅನ್ಕೋತೀನಿ, ನಾನು H L supplier, H L ಪಕ್ಕದಲ್ಲಿ ಒಂದು ಇಂಡಸ್ಟ್ರಿ ಮಾಡಿದ್ರೆ ಸಾಕು ಅಂತೀನಿ.
ಕರೆಕ್ಟ್, ಸಹಜ ಅದು.
ಸೊ ಇವಾಗ ಸರ್ಕಾರ ಏನು ಮಾಡಬೇಕು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳಿಗೆ ಔಟ್ಸೈಡ್ ಬ್ಯಾಂಗ್ಳೂರ್ ಜಾಗ ಕೊಡಬೇಕು, ಒಂದು ನ್ಯೂಕ್ಲಿಯರ್ ಆಗಿರೋ ಒಂದೊಂದು ಟೌನ್ಶಿಪ್ಗಳು ಮಾಡಬೇಕು, ಅದ್ರ ಸುತ್ತಲೂ ಆನ್ಸಿಲರಿ ಯೂನಿಟ್ಸ್ಗಳು ಬರಬೇಕು. ಆವಾಗ ಒಂದು ಸಮಸ್ತ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಒಂದು ಇಂಡಸ್ಟ್ರಿಗಳು ಬೆಳವಣಿಗೆ ಆಗುತ್ತೆ ಸರ್.
ನಿಜ ನಿಜ ನಿಜ. ನೀವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಹೇಳಿದ್ರಿ. ಈಗ ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರು ದೊಡ್ಡ ಕಂಪ್ನಿ ಇದೆ, ಅದು ಎಲ್ಲೋ ರಾಯಚೂರಿನಲ್ಲ ಬೆಳಗಾಮಲ್ಲಿ ಅಲ್ಲಿ ಮಾಡ್ಕೊಂಡ್ರೆ ಹೆಂಗೆ ಅವರು ಸಪ್ಲೈ ಮಾಡ್ತಾರೆ?
ಖಂಡಿತ ಸರ್, ನಡ್ಸೋಕ್ಕೆ ಆಗಲ್ಲ.
ಲಾಜಿಸ್ಟಿಕ್ ಕಾಸ್ಟ್ ನಡ್ಸೋಕ್ಕೆ ಆಗಲ್ಲ.
ಏಕೆಂದರೆ ಇವತ್ತು ತುಂಬ ಅಂದರೆ ತುಂಬ ಕಾಂಪಿಟೇಟಿವ್ ವರ್ಲ್ಡ್ ಸರ್.
ಕರೆಕ್ಟ್.
ನಾನೇ ನನ್ನ ಕಸ್ಟಮರ್ಗಳಿಗೆ ಹೋದಾಗ ಅವ್ರು ಕೊಡೋದು ಶೇಕಡ ಒಂದು ಐದು ಪರ್ಸೆಂಟಷ್ಟು ನನಗೆ ಪ್ರಾಫಿಟ್ ಕೊಡ್ಬೋದು. ನಂದು ಎಲ್ಲ ಟರ್ನ್ ಓವರೆಲ್ಲ ಮಾಡಿ ಒಂದು ಐದು ಪರ್ಸೆಂಟ್ ಕೊಡಬೇಕಾದ್ರೆ ನಾನು ಟ್ರಾನ್ಸ್ಪೋರ್ಟೇಷನ್ ಕೊಡಿ ಅಂದರೆ ಅವ್ರು ಅದಕ್ಕೆಲ್ಲ ಯಾರೂ ಅಲೋ ಮಾಡಲ್ಲ. ಸೊ ಆ ಟೈಮಲ್ಲಿ ನಾವು ಏನು ಮಾಡಬೇಕು, I have to go near my customers place and supply ಮಾಡಬೇಕಾಗ್ತದೆ ಸರ್.
ಹ್ಞೂ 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 ಹ್ಞೂ.
ಸೊ ಕರೆಕ್ಟಾಗಿ ಹೇಳಿದ್ರಿ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇನ್ನು ಉಳಿದಂತಹ ಈಗ ಬೇರೆ ಬೇರೆ ಮೂಲಸೌಕರ್ಯಗಳು ಬೇಕಾಗುತ್ತೆ. ಅದು ಪವರ್ ಇರ್ಬೋದು, ವಾಟರ್ ಇರ್ಬೋದು, ಲೇಬರ್ ಇರ್ಬೋದು, ಹೀಗೆ ಆ, ಈ ಥರ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸವಾಲುಗಳನ್ನ ಸಣ್ಣ ಉದ್ಯಮಗಳು ಎದುರಿಸ್ತಾವೆ ಅಂತ ಹೇಳ್ತೀರಾ ಅಂತ?
ಸರ್, ನಿಜ ಹೇಳಬೇಕು ಅಂದ್ರೆ ನಾನು ನಿಮ್ಗೆ ಹೇಳಿದೆ, ಶೇಕಡ ತೊಂಬತ್ತೈದು ಪರ್ಸೆಂಟಷ್ಟು ಜನ ಒಂದು ನಾನ್ ಡೆಸಿಗ್ನೇಟೆಡ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ನೀವು ಬೆಂಗಳೂರಲ್ಲಿದ್ದೀರಾ, ತಮ್ಮ ಈ ಸ್ಟುಡಿಯೋದಿಂದ ಒಂದು ಆರು ಏಳು ಕಿಲೋಮೀಟರ್ದಲ್ಲಿರೋ ಪೀಣ್ಯಾಗೆ ಬನ್ನಿ. That itself is a designated industrial area. ನಮ್ಮ ಸರ್ಕಾರದಿಂದ ಇಂಡಸ್ಟ್ರಿಗೋಸ್ಕರನೇ ಮಾಡಿದಂಥ ಜಾಗ
ಅಲ್ಲ, ಒಂದ್ ಕಾಲದಲ್ಲಿ ಏಷ್ಯಾದಲ್ಲೇ ಅತ್ಯಂತ ದೊಡ್ಡದು ಅಂತ ಹೇಳ್ ಹೇಳ್ತಾ ಇದ್ರು.
ಸರ್. ಇವತ್ತು ಏಷ್ಯಾದಲ್ಲಿ ದೊಡ್ಡದೇ ಸರ್ ಬೈ ಸೈಜ್.
ಓಕೆ ಓಕೆ
ಇವತ್ತು ಬರೇ ನಾವು ಪೀಣ್ಯಾಗ ಹೋದರೆ ಸುಮಾರು ಒಂದು ಹದಿನಾರು ಹದಿನೇಳು ಲಕ್ಷ ಜನ ಕೆಲಸ ಮಾಡ್ತಾರೆ.
ಹ್ಮ್
ಬರೀ ನಮ್ಮ ಅಲ್ಲಿ ಗಾರ್ಮೆಂಟ್ಸ್ಗಳಲ್ಲೇ ಕಮ್ಮಿ ಅಂದರೂ ಒಂದು ಏಳೆಂಟು ಲಕ್ಷ ಜನ ಬರೀ ಪೀಣ್ಯದಲ್ಲಿ ಕೆಲಸ ಮಾಡ್ತಾರೆ.
ಕರೆಕ್ಟ್.
ಬಟ್ ನೀವು ಅಲ್ಲಿಗೆ ಹೋದರೆ ಒಂದು ಯುದ್ಧಕ್ಕೆ ಹೋದಂಗೆ ಹೋಗಬೇಕು ಸರ್. ನೀವು ಅಲ್ಲಿಗೆ ಹೋಗಬೇಕು ಅಂದರೆ ಹೆಲ್ಮೆಟ್ ಇಲ್ದಲ್ಲೇ ನೀವು ಹೋಗಂಗೆ ಇಲ್ಲ. ನೀವು ಕಾರಲ್ಲಿ ಹೋದ್ರೂ ಸೀಟ್ ಬೆಲ್ಟ್ ಹಾಕೊಂಡು ಕರೆಕ್ಟಾಗಿ ಹೋಗಬೇಕು, ಇಲ್ಲ ಅಂದರೆ ಒಂದೂವರೆ ಅಡಿಯಷ್ಟು ಹಳ್ಳಗಳಿದೆ.
ಅಯ್ಯೋ.
ಇದು ನಮ್ಮ ಸಣ್ಣ ಕೈಗಾರಿಕೆಗಳಿರೋ ಎಲ್ಲ ಪ್ರದೇಶಗಳು ಡೆಸಿಗ್ನೇಟೆಡ್ ಇಂಡಸ್ಟ್ರಿಯಲ್ ಏರಿಯಾ ಐದು ಪರ್ಸೆಂಟ್ ಏನಿದೆ ಅದರೊಳಗಡೆ. ಇನ್ನು ತೊಂಬತ್ತೈದು ಪರ್ಸೆಂಟು ಅದೇ ನೀವು ಪೀಣ್ಯಾಗ ಹೋಗಿ ಅಂದ್ರಳ್ಳಿ ಆ ಥರ ಏರಿಯಾಗಳಿದೆ, ಅಲ್ಲಿ ಎರಡೆರಡು ಅಡಿ ಮೂರು ಮೂರು ಅಡಿ ಹಳ್ಳಗಳಿದೆ.
ಅಯ್ಯೋ.
ಏನಕ್ಕೆ ಇದುವರೆಗೂ ಅಲ್ಲಿ ಟಾರ್ ರೋಡೇ ನೋಡಿಲ್ಲ ಅದು.
ಓಹೋ.
Those are all revenue pockets which are outside B B M P. B B M P ಒಳಗಡೆ ಬಂದು, ಬಿ ಬಿ ಎಂ ಪಿ ಒಳಗೆ ಬಂದಮೇಲೆ ಇವಾಗ ಗ್ರೇಟರ್ ಬ್ಯಾಂಗ್ಳೂರ್ ಒಳಗಡೆನೂ ಬಂತು. ಬಟ್ ಇದುವರೆಗೂ ಒಂದೇ ಒಂದು ಸಲ ಮೆಟ್ಲಿಂಗ್ ಕಂಡಲ್ ಕಾಣದಂಥ ಕೈಗಾರಿಕಾ ಪ್ರದೇಶಗಳು ಅಂದರೆ ಆ ಏರಿಯಾದಲ್ಲಿದೆ ಸರ್.
ಹ್ಮ್ ಹ್ಮ್
ಇನ್ನೂ ಸೂಪರ್ ಚಾಲೆಂಜು ಅಂದರೆ ಇವಾಗ ಮುಂಚೆ ಇದೆಲ್ಲ ಬೆಂಗಳೂರು ಸಿಟಿ ಔಟ್ಸೈಡಲ್ಲಿ ಇದ್ದಾಗ ಸಿ ಡಿ ಪಿ ಪ್ರ ಸಿ ಡಿ ಪಿನಲ್ಲಿ ಬರ್ತಾ ಇರಲಿಲ್ಲ. ಇವಾಗ ಸಿ ಡಿ ಪಿ ಬಂದಾಗ ಇದು ಮಿಕ್ಸ್ಡ್ ಝೋನ್ ಅಂತ ಆಗ್ದಲ್ಲ, ಇದೆಲ್ಲ ಇವಾಗ ರೆಸಿಡೆನ್ಷಿಯಲ್ ಝೋನಾಗಿ ಹೋಗಿದೆ.
ಹ್ಮ್ ಓಕೆ
ಇವಾಗ ಇಷ್ಟು ಜನ ಏನಾದರೂ ರೆಸಿಡೆನ್ಷಿಯಲ್ ಝೋನ್ ಅಂದ್ಬಿಟ್ಟು ಇವಾಗ ಕಾಂಪ್ಲೆಕ್ಸಿಟಿ ಆಗಲೇ ಸ್ಟಾರ್ಟ್ ಆಗೋಗಿದೆ ಸರ್. ಅಲ್ಲೆಲ್ಲ ಒಂದು ಇಂಡಸ್ಟ್ರಿ ಒಂದು ಮನೆ, ಒಂದು ಇಂಡಸ್ಟ್ರಿ ಒಂದು ಮನೆ.
ಕರೆಕ್ಟ್. ಓಹೋ.
ಸೊ ಇವಾಗ ರೆಸಿಡೆನ್ಷಿಯಲ್ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ ಸರ್, ನಮ್ಮ ಏರಿಯಾದಲ್ಲಿ ಸೌಂಡ್ ಬರ್ತಾ ಇದೆ, ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಕಂಪ್ಲೇಂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಓಕೆ.
ಸೊ ಇವಾಗ ಬಿ ಬಿ ಎಂ ಪಿ ಅವರೆಲ್ಲ ನೋಟಿಸ್ ಕೊಡ್ತಾರೆ, ಸರ್ ಈ ಥರ ಇದೆ, ದಿನ ಪೊಲೀಸ್ ಸ್ಟೇಷನ್ಗೆ ಅಲಿಯೋದು ಇದೆಲ್ಲ ನಮ್ಮಂಗೆ ಯಾರು ವಾಲಂಟಿಯರ್ಸ್ ಆಗಿ ಸಣ್ಣ ಕೈಗಾರಿಕೆಗಳಿಗೆ ಏನಾದ್ರು ಕೆಲಸ ಮಾಡಬೇಕು, ಸಹಾಯ ಮಾಡಬೇಕು ಅಂತೆಲ್ಲ ದಿನ ನಮಗೆಲ್ಲ ಬಿ ಬಿ ಎಂ ಪಿ ಹೋಗೋದಾಗಲಿ, ಪೊಲ್ಯೂಷನ್ ಬೋರ್ಡ್ಗೆ ಹೋಗೋದಾಗಲಿ, ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಇಂಥ ನ್ಯಾಯ ಪಂಚಾಯತಿ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ ಸರ್.
ಅಲ್ಲ, ಈ ಥರ ಆಗ್ಬಿಟ್ರೆ ಬಿಸ್ನೆಸ್ ಯಾವಾಗ ಮಾಡೋದು, ಇಂಡಸ್ಟ್ರಿ ಯಾವಾಗ ಮಾಡುವಂಥದ್ದು?
ಅದು ಸರ್ಕಾರ ತಗೊಂಡು ಸಿ ಡಿ ಪಿ ಮಾಡಬೇಕಾದ್ರೆ ಅದು ಮಿಕ್ಸ್ಡ್ ಏರಿಯಾ ಅಂತ ಮಾಡಿ, ಅಥವಾ ಮುಂಚೆ ಯಾರು ಬಂದಿದ್ರು, ಒಂದು ಇಂಡಸ್ಟ್ರಿ ಬಂದಿತ್ತಾ, ಒಂದು ರೆಸಿಡೆನ್ಷಿಯಲ್ ಬಂದಿತ್ತಾ ಅನ್ನೋದೊಂದು ಸರ್ವೆ ಮಾಡಿ ಅದಕ್ಕೆ ಒಂದು ರೂಲ್ ತರಬೇಕು ಸರ್.
ಹ್ಮ್ ಹ್ಮ್ ಓಕೆ. ಹ್ಮ್ ಕರೆಕ್ಟ್.
ಆವಾಗ ಒಂದಾಗುತ್ತೆ. ಇವಾಗ ನಮ್ಮ ಕೈ ಕಾರ್ಮಿಕ ಕೈಗಾರಿಕಾ ಇಲಾಖೆನಲ್ಲೇ ನಮಗೆ ಒಂದು ಲೈಸೆನ್ಸ್ ಕೊಡಬೇಕಾದ್ರೆ ಅಕ್ಕಪಕ್ಕದ ಮೂರು ಕಡೆ ನಮಗೇನು ಇಂಡಸ್ಟ್ರಿಗಳಿದೆ ಅವ್ರ ಕೈಲಿ ಪರ್ಮಿಷನ್ ತಗೊಬನ್ನಿ ಅಂತ ಹೇಳ್ತಾರೆ. ಅದಾದಮೇಲೆ ನಮಗೆ ಬಿ ಬಿ ಎಂ ಪಿಯಿಂದ ಲೈಸೆನ್ಸ್ ಕೊಡೋದು ಇಂಡಸ್ಟ್ರಿ ನಡೆಸಲಿಕ್ಕೆ.
ಹ್ಮ್
ಅದೇ ಇಂಥ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲೇ ರೆಸಿಡೆನ್ಷಿಯಲ್ ಏರಿಯಾಗಳಿಗೆ ಮತ್ತು ಫ್ಲ್ಯಾಟ್ಗಳು ಕಟ್ಟಕ್ಕೆ ಅವ್ರು ಪರ್ಮಿಷನ್ ಕೊಡ್ತಾರೆ.
ತಪ್ಪಲ್ವಾ ಇದು?
ಖಂಡಿತ ತಪ್ಪು ಸರ್.
ಹಾಂ
ಇದುವರೆಗೂ ಬಂದು ನಮ್ಮ ಹತ್ರ ಯಾರೂ ಇಲ್ಲಿ ಫ್ಲ್ಯಾಟ್ ಬರ್ತಾ ಇದೆ ನಿಮ್ಮದು ಪರ್ಮಿಷನ್ ಕೊಡಿ ಅಂತ ಇದುವರೆಗೂ ಕೇಳಿಲ್ಲ.
ಹ್ಮ್
ನನ್ನ ಫ್ಯಾಕ್ಟ್ರಿಯಿಂದ ನೂರು ಮೀಟ್ರು ದೂರ ಇಲ್ಲ, ಅಷ್ಟು ದೂರದಲ್ಲಿ ಸುಮಾರು ಎರಡೂವರೆ ಸಾವಿರ ಮನೆ ಇರೋ ಫ್ಲ್ಯಾಟ್ ಬಂದಿದೆ.
ಹ್ಮ್ ಅಯ್ಯೋ.
ಇವಾಗ ಎಲ್ಲಿವರೆಗೂ ನಡ್ಸೋಕ್ಕಾಗ್ತದೆ ಅಲ್ಲಿವರೆಗೂ ನಡೆಸ್ತೀನಿ.
ಹಾಂ ಹಾಂ
ನನ್ನ ಪಕ್ಕದಲ್ಲಿರೋರಿಗೆಲ್ಲ ಆಗಲೇ ದಿನ ಸರ್ ವಾಸನೆ ಬರುತ್ತೆ, ಸೌಂಡ್ ಬರುತ್ತೆ. ಸಿ, ನಾನು ಬೆಟ್ಟದ ಮೇಲೆ ಮನೆ ಮಾಡಿ ಒಂದು ಹುಲಿ ಬರ್ತದೆ, ಪ್ರಾಣಿ ಬರ್ತದೆ ಅಂತ ಅನ್ಸ್ದಂಗೆ ಆಗಿದೆ. ಈಗ ಫಸ್ಟು ಕಾಡಲ್ಲಿರೋ ಪ್ರಾಣಿ ಅಂದರೆ ನಾವು ಇಂಡಸ್ಟ್ರಿಯಲಿಸ್ಟ್ಗಳು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ರೋಡ್ ಇಲ್ಲ, ಅದರೊಳಗೆ ಕಷ್ಟ ಪಟ್ಕೊಂಡಿದ್ವು.
ಕರೆಕ್ಟ್. ಹಾಂ
ಅದ್ರ ಮೇಲೆ ಈ ಥರ ಅಕ್ಕಪಕ್ಕದಲ್ಲಿ ರೆಸಿಡೆನ್ಷಿಯಲ್ ಕಾಂಪ್ಲೆಕ್ಸ್ಗಳು ಬಂದಾಗ they are coming into our territory and complaining.
ಹ್ಮ್
ಇದು ಹೋಗ್ತಾ ಹೋಗ್ತಾ ತುಂಬ ಕಷ್ಟ ಆಗುತ್ತೆ ಸರ್, ದೊಡ್ಡ ಗಂಭೀರ ಪ್ರಾಬ್ಲಮ್ಮು
ನಿಜ, ಬಹಳ ದೊಡ್ಡ ಗಂಭೀರ ಇಶ್ಯೂ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಬೆಂಗಳೂರು ಬೆಳೀತಾ ಇದೆ, ಪ್ರತಿ ದಿವಸ ಬೆಳೀತಾ ಇದೆ. ಸೊ ಅವಾಗ ಈ ಹಳೆ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಈ ರೀತಿಯ ಒಂದು ಸಂಘರ್ಷ ಆಗ್ತಾ ಇರುವಂಥದ್ದು, ಸಮಸ್ಯೆ ಆಗ್ತಾ ಇರುವಂಥದ್ದು ಸಣ್ಣ ಉದ್ಯಮದಾರರಿಗೆ ಖಂಡಿತವಾಗಿ ಕೂಡ ಇದು ಬಹಳ ದೊಡ್ಡ ಸವಾಲಾಗುತ್ತೆ ಅಂತ ಅನ್ಸುತ್ತೆ.
ಸರ್. ಇವಾಗ ಗ್ರೇಟರ್ ಬ್ಯಾಂಗ್ಳೂರ್ ಏನು ಆಗ್ತಾ ಇದೆ ನಿಜವಾಗ್ಲೂ ಅದು ಸ್ವಾಗತಾರ್ಹ. ಬಟ್ ಅದಕ್ಕೆ ರೂಲ್ಸ್ ಪ್ಲ್ಯಾನ್ ಮಾಡ್ಬೇಕಾದ್ರೆ this all should be considered sir.
Correct.
ಯಾಕೆಂದರೆ ಸಣ್ಣ ಕೈಗಾರಿಕೆಗಳು ಬೆಂಗಳೂರು ಸಿಟಿ ಒಳಗಡೆಯಿಂದ ಆಚೆಗೆ ಹೋಗ್ಲಿಕ್ಕಾಗಲ್ಲ.
ಹಾಂ
ಈ ಈ ಸಂಘರ್ಷ ಏನಿದೆ ಕೈಗಾರಿಕೆ ಮತ್ತು ರೆಸಿಡೆನ್ಷಿಯಲ್ ಏನಿದೆ ಅದು ಗ್ಯಾರಂಟಿ ಶುರು ಆಗುತ್ತೆ.
ರೆಸಿಡೆನ್ಷಿಯಲ್ ಏರಿಯಾ.
It should be clearly defined. ಅದಕ್ಕೊಂದು ರೂಲ್ ತರಬೇಕು, ಹೇಗೆ ಒಂದು ಪಾಲಿಸೀಸ್ ತರಿಸ್ಬೇಕು. They should sit with industries and take into concurrence and go ahead with these policies sir.
Correct. So ಇವಾಗ ಇನ್ನೊಂದು ಒಂದಂದ್ರೆ ಈ ಸಿಟಿ ಬೆಳೆಯೋದನ್ನು ತಡೆಯೋಕೆ ಯಾರಿಗೂ ಸಾಧ್ಯ ಇಲ್ಲ. ಎಲ್ಲ ಬಂದ್ ಬರ್ತಾರೆ, ಉದ್ಯೋಗ ಕ್ರಿಯೇಟ್ ಆಗುತ್ತೆ, ಕೆಲಸಕ್ಕೆ ಹೋಗ್ತಾರೆ ಅನ್ನುವಂಥದ್ದು. ಸೊ ನಿಮ್ಮ ಪ್ರಕಾರ ಈ ಸಮಸ್ಯೆಗೆ ಸೊಲ್ಯೂಷನ್ ಏನಿದೆ ಅಂತ ಹೇಳ್ತೀರಾ ಅಂತ?
ಸರ್, ಸಿಟಿ ಬೆಳೆಯುತ್ತೆ ಅನ್ನೋಕ್ಕಿಂತ ಬೆಂಗಳೂರು ಬೆಳವಣಿಗೆನೇ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ ಸರ್.
ಹಾ,
ಈ ಬೆಂಗಳೂರು ಹೆಂಗಾಗೋಗಿದೆ ಅಂದರೆ, ಬೆಂಗಳೂರಲ್ಲಿ ನೆಂಟರಿಲ್ದಲ್ಲೇ ಇರೋರು ಭಾರತೀಯದಲ್ಲಿ ಯಾರೂ ಇಲ್ಲ ಸರ್.
ನಿಜ ನಿಜ.
ಇವತ್ತು ಯು ಪಿ ಆಗಲಿ, ಬಿಹಾರ್ ಆಗಲಿ, ಒರಿಸ್ಸಾ ಆಗಲಿ, ಗುಜರಾತ್ ಆಗಲಿ, ನಾವು ಮಹಾರಾಷ್ಟ್ರ ಆಗಲಿ, ಬಾಂಬೆನೇ ಆಗಲಿ, ಅಲ್ಲಿರೋನು ಒಂದ್ಸಲಿ ಬೆಂಗಳೂರಿಗೆ ಬಂದಮೇಲೆ ನಮ್ಮ ಕಾವೇರಿ ನೀರು ಕುಡಿದ ಮೇಲೆ ಅವ್ನು ವಾಪಸ್ ಹೋಗಲ್ಲ.
ಹೌದು, ಕರೆಕ್ಟ್. ಹೌದು, ಹೋಗಲ್ಲ.
ಸೊ ಇದನ್ನು ಯಾರು ಏನೂ ಮಾಡಲಿಕ್ಕಾಗಲ್ಲ.
ಹೌದು.
ಇದಕ್ಕೆ ಏನಂದರೆ ಸರ್ಕಾರನೇ they should be proactive and come up with township outside Bangalore. ಇವಾಗ ಬಿಡದಿನಲ್ಲಿ ಅಷ್ಟು ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅಲ್ಲೇ ಒಂದು ಟೌನ್ಶಿಪ್ ಮಾಡಬೇಕು.
ಹ್ಮ್
ಈಗ ದಾಬಸ್ಪೇಟಲ್ಲಿ ಸಾವಿರಾರು ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಮಾಡಿದ್ದಾರೆ, ಅಲ್ಲಿ ಟೌನ್ಶಿಪ್ ಮಾಡಿದ್ರೆ ಅಲ್ಲೇ ಮನೆಗಳು ಕಟ್ಕೊಂಡು, ಈವನ್ ಅಲ್ಲಿ ಕೈಗಾರಿಕೆಗಳ ಕೆಲಸ ಮಾಡೋ ಜನಕ್ಕೂ ಇದುವರೆಗೂ ಅಲ್ಲಿ ರೆಸಿಡೆನ್ಷಿಯಲ್ ಏರಿಯಾಗಳಿಲ್ಲ. ಹತ್ರ ಹತ್ರ ಪತ್ರ ಹಳ್ಳಿ ಒಂದು ಐದು ಕಿಲೋಮೀಟ್ರ್ ಇರ್ಬೋದು, ಹತ್ತು ಕಿಲೋಮೀಟ್ರ್ ಇರಬೇಕು, ಅಲ್ಲಿಗೆ ಹೋಗಿ ಬರ್ತಾರೆ.
ಓಕೆ. ಹ್ಮ್.
ಅದೇ ನಮ್ಮಲ್ಲಿ ಒಂದು ಸಾವಿರ ಎಕರೆ ಮಾಡಿದಾಗ ಅದರ ಶೇಕಡ ಒಂದು ಇಪ್ಪತ್ತು ಪರ್ಸೆಂಟಷ್ಟು ಜಾಗ ರೆಸಿಡೆನ್ಷಿಯಲ್ಗೆ ಅಂತ ಮಾಡಿದಾಗ ನೀಟಾಗಿ ಪ್ಲ್ಯಾನಿಂಗ್ ಆಗಿ ಅಲ್ಲಿರೋ ಲೇಬರ್ಸ್ಗಳು ಅಲ್ಲೇ ಇರ್ಬೋದು ಸರ್. ಸೊ that Bengaluru ಮೇಲೆ ಏನು ಬೀಳ್ತಾ ಇದೆ ಪ್ರೆಷರ್ ಅಷ್ಟು ಕಮ್ಮಿ ಆಗುತ್ತೆ
ಸೊ ತಾವು ಹೇಳೋದು ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಟೌನ್ಶಿಪ್ಗಳನ್ನ ಡೆವಲಪ್ ಮಾಡಬೇಕು, ಅಲ್ಲಿ ಇಂಡಸ್ಟ್ರಿ ಪ್ಲಸ್ ರೆಸಿಡೆನ್ಷಿಯಲ್ ಎರಡನ್ನು ಕೂಡ ಮಾಡಬೇಕು.
ಸರ್. ಇಂಡಸ್ಟ್ರಿಯಲ್ ಏರಿಯಾ ನೀವು ಹೆಂಗೆ ಬೆಂಗಳೂರಿಂದ ಆಚೆ ಮಾಡ್ತಾ ಇದ್ದೀರಾ, ಅದು ಜೊತೆ ಜೊತೆಯಾಗೆ ಒಂದು ರೆಸಿಡೆನ್ಷಿಯಲ್ ಏರಿಯಾ ಬಂದ್ಬಿಡಬೇಕು sir.
ಹ್ಮ್. Okay.
It should be clearly defined.
Hmm hmm hmm
ನೀವು ಇವಾಗ ನಾನು ಬೆಂಗಳೂರಲ್ಲಿದ್ದು ಮಾಲೂರಲ್ಲಿ ಇಂಡಸ್ಟ್ರಿ ಮಾಡಿದ್ರೆ ದಿನ ನಾನು ಮಾಲೂರ್ವರೆಗೂ ಹೋಗಿ ಬರ್ತೀನಿ. ಅದೇ ಮಾಲೂರಲ್ಲೇ ಒಂದು ಇಂಡಸ್ಟ್ರಿಯಲ್ ಏರಿಯಾ ಗೌರ್ಮೆಂಟಿಂದಲೇ, ಈಗ ಬಿ ಡಿ ಎನವರೇ ಬೆಂಗಳೂರಲ್ಲಿ ಕೆ ಡಿ ಬಿ ಜೊತೆ ಸೇರಿಕೊಂಡು ಅಲ್ಲೇ ಒಂದು ರೆಸಿಡೆನ್ಷಿಯಲ್ ಏರಿಯಾ ಮಾಡಿಬಿಟ್ರೆ ನಾವು ಅಲ್ಲೇ ಹೋಗಿ ಇದ್ಬಿಡ್ಬೋದಲ್ಲ, ಬರಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್. ಕರೆಕ್ಟ್ ಕರೆಕ್ಟ್. ಅವ್ರಿಗೆ ಇಲ್ಲಿ ಬರಬೇಕಾದ ಅವಶ್ಯಕತೆ ಇರಲ್ಲ, ಅಷ್ಟು ಟೈಮಿಂಗ್.
ಅಷ್ಟು ಟ್ರಾಫಿಕ್ ಕಮ್ಮಿ ಆಗುತ್ತೆ, ಅಷ್ಟು ಪ್ರೆಷರ್ ಕಮ್ಮಿ ಆಗುತ್ತೆ.
ನಿಜ ನಿಜ. Correct correct. ಬಹಳ ಚೆನ್ನಾಗಿ ಸಣ್ಣ ಕೈಗಾರಿಕೆಗಳ ಸಮಸ್ಯೆಗಳನ್ನು ತಾವು ಹೇಳಿದ್ದೀರಾ ಇಷ್ಟು ಹೊತ್ತು ನಮ್ಮ ವೀಕ್ಷಕರಿಗೆ. ಸರ್ಕಾರ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಂಥ ಕ್ರಮಗಳನ್ನು, ಒಂದು ನಿರ್ಧಾರವನ್ನು ತಗೊಂಡುಕೊಂಡು ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ಗಮನ ಕೊಡಬೇಕಾದ ಅವಶ್ಯಕತೆ ಇದೆ. ಮುಖ್ಯವಾಗಿ ಈ ಸಣ್ಣ ಉದ್ಯಮಗಳಂದ್ರೆ ಒಂದು ಬೇಸಿಕ್ ಇದ್ದ ಹಾಗೆ ಇಡೀ ಇಂಡಸ್ಟ್ರಿಯಲ್ ಒಂದು ಏನು ಎನ್ವೈರ್ಮೆಂಟ್ ನಾವು ಏನು ಹೇಳ್ತೀವಿ, ದೊಡ್ಡ ಕೈಗಾರಿಕೆ ಇದ್ರೂ ಕೂಡ ಅದಕ್ಕೆ ಬಿಡಿ ಬ್ಯಾಗ್ಗಳನ್ನು ಸಪ್ಲೈ ಮಾಡಲಿಕ್ಕೆ ಸಣ್ಣ ಕೈಗಾರಿಕೆಗಳು ಬೇ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಸಣ್ಣ ಕೈಗಾರಿಕೆ ಆದರೂ ಕೂಡ ಬಹಳ ದೊಡ್ಡ ಮಟ್ಟಿನ ಅದಕ್ಕೆ ಫೋಕಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಇದರಲ್ಲಿ ಅನುಮಾನ ಇಲ್ಲ. ಇಷ್ಟು ಹೊತ್ತು ನಮ್ಮ ವೀಕ್ಷಕರಿಗೆ ಇಂತಹ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಿ, ಅದಕ್ಕಾಗಿ ಧನ್ಯವಾದಗಳು.
Thank you sir, thank you.
ವೀಕ್ಷಕರ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money YouTube ಚಾನಲ್ ಅನ್ನ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.